ಸ್ವಜಾತಿ ಓಲೈಕೆ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿಗಳಿಗೆ ಡಬಲ್ ಟೆನ್ಷನ್ ಕೂಡ ಶುರುವಾಗ್ತಾ ಇದೆ. ಏನು ಅಂತೀರಾ ಬಂತು ನೋಡಿ, ಮಗದೊಂದು ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ನ್ಯೂಸ್. ಬೇರೆಯವರು ಸುಮ್ಮನಿರ್ತಾರಾ? ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಬೇಕು ಅಂತ ಬೇಡಿಕೆ ಶುರುವಾಯಿತು. ನೇಕಾರರ ಸಮಾಜಕ್ಕೆ ನಿಗಮ ಸ್ಥಾಪನೆಗೂ ಕೂಡ ಡಿಮ್ಯಾಂಡ್ ಶುರುವಾಯಿತು. ಸಿಎಂ ಭೇಟಿಯಾಗ್ತಿದ್ದಾರೆ kaginele ಪೀಠದ ಸ್ವಾಮೀಜಿಗಳು. ಈಗಾಗಲೇ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಬಂದಿದ್ದಾರೆ ಶ್ರೀಗಳು. ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾರೆ ಸಚಿವ ಕೆ ಎಸ್ ಈಶ್ವರಪ್ಪನವರು. ನೇಕಾರ ಸ್ವಾಮೀಜಿಗಳಿಂದಲೂ ಕೂಡ ಸಿಎಂ ಬಿ ಎಸ್ ವೈ ಅವರ ಭೇಟಿ, ನೇಕಾರ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು ಅಂತ ಸಿಎಂಗೆ ಮನವಿ. ನಾಳೆ ಬೇರೊಬ್ಬರು ಬಂದು ಬೇಡಿಕೆ ಇಟ್ಟರೂ ಕೂಡ ಯಾರು ಆಶ್ಚರ್ಯ ಪಡಬೇಡಿ. ಸೊ ಹಾಗಾಗಿ ಎಲ್ಲ ಜಾತಿಯವರು ಒಬ್ಬೊಬ್ಬರಾಗಿ ಬಂದು ತಮ್ಮ ಬೇಡಿಕೆಗಳನ್ನು ಕೊಡೋಕೆ ಶುರು ಮಾಡಿದ್ರೆ, ನಿಗಮಗಳನ್ನು ಮಾಡ್ತಾ ಹೋದರೆ ಮುಂದೇನಾಗುತ್ತೆ? ಈಗಾಗಲೇ ಎಷ್ಟೋ ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ ಕೂಡ. ಸೊ ಹಾಗಾಗಿ ಆ ಥರದ ಯಾವುದೇ ಆಶ್ಚರ್ಯ ಇಲ್ಲ. ಮುಂಬರೋ ದಿವಸದಲ್ಲಿ ಬೇರೆಯವರೆಲ್ಲ ಕೂಡ ಬಂದು ಅವ್ರನ್ನ ಭೇಟಿ ಮಾಡಿ ನಮಗೂ ಕೂಡ ಒಂದು ನಿಗಮ ಬೇಕು, ನಮ್ಮನ್ನೂ ಕೂಡ ಟು ಎಗೆ ಅಥವಾ ಮತ್ತೊಂದಕ್ಕೆ ಸೇರಿಸಿ ಅಂತ ಅವರು ಕೂಡ ಡಿಮ್ಯಾಂಡ್ ಇಟ್ಟರೆ ಯಾವುದು ಕೂಡ ಆಶ್ಚರ್ಯ ಇಲ್ಲ. ಸೊ ಇವತ್ತು ಸಿ ಎಂ ಅವ್ರನ್ನ ಭೇಟಿ ಮಾಡ್ತಿದ್ದಾರೆ, ನೇಕಾರ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು ಅಂತ ಸಿ ಎಂಗೆ ಕೂಡ ಮನವಿ ಸಲ್ಲಿಸೋರಿದ್ದಾರೆ.